tulasi ಕಂಠಿ ಮಾಲೆ ಧರಿಸುವುದರಿಂದಾಗುವ ಪ್ರಯೋಜನ, tulasi ಜಪಮಾಲೆ ಧರಿಸಲು ನಿಯಮಗಳು ನೋಡೋಣ ಬನ್ನಿ. ತುಳಸಿಗೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ಸ್ಥಾನವಿದೆ. ತುಳಸಿಯನ್ನು ಮನೆ ಅಂಗಳದಲ್ಲಿ ಇಟ್ಟುಕೊಳ್ಳುವುದು ಎಲ್ಲ ಕೆಟ್ಟ ಶಕ್ತಿಯನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. tulasi ಔಷಧೀಯ ಸಸ್ಯ. tulasi ಮಣ್ಣು, ಬೇರು, ಕಾಂಡಗಳಲ್ಲಿಯೂ ಹಲವು ಶಕ್ತಿ ಇದೆ. tulasi ಗಿಡದ ಕಾಂಡವನ್ನು tulasi ಮಾಲೆ ಮಾಡಲು ಬಳಸಲಾಗುತ್ತದೆ. ಇದನ್ನು tulasi ಮಣಿ, tulasi ಜಪಮಾಲೆ ಅಥವಾ tulasi ಕಂಠಿ ಮಾಲೆ ಎಂದು ಕರೆಯಲಾಗುತ್ತದೆ. ಧ್ಯಾನ ಮಾಡಲು, ಜಪ ಮಾಡಲು ಮಾತ್ರ ಇದನ್ನು ಬಳಸುವುದಿಲ್ಲ. ಇದನ್ನು ನಾವು ಧರಿಸಬಹುದು ಕೂಡ. tulasi ಕಂಠಿ ಮಾಲೆ ಧರಿಸುವುದರ ಪ್ರಯೋಜನಗಳೇನು ಹಾಗೂ ಇದನ್ನು ಧರಿಸಲು ಯಾವ ನಿಯಮಗಳನ್ನು ಪಾಲಿಸಬೇಕು ಎಂದು ನೋಡೋಣ ಬನ್ನಿ. tulasi ಕಂಠಿ ಮಾಲೆ ಧರಿಸುವುದರಿಂದ ಆಗುವ ಪ್ರಯೋಜನಗಳು. tulasi ಕಂಠಿ ಮಾಲೆಯನ್ನು ಧರಿಸುವುದರಿಂದ ಮಾನಸಿಕ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಇದು ಜೀವನದುದ್ದಕ್ಕೂ ಒಬ್ಬರ ಗೌರವ, ಪ್ರತಿಷ್ಠೆ ಮತ್ತು ಆತ್ಮಗೌರವವನ್ನು ಹೆಚ್ಚಿಸುತ್ತದೆ. tulasi ಜಪಮಾಲೆಯು ಸದಾ ಆಲೋಚನೆಯಲ್ಲಿ ಮುಳುಗಿರುವವರಿಗೆ ತಮ್ಮ ಕಾರ್ಯಗಳಲ್ಲಿ ಗಮನ ಕೇಂದ್ರೀಕರಿಸಲು, ಏಕಾಗ್ರತೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. tulasi ಕಂಠಿ ಮಾಲೆಯು ಮಾಟಮಂತ್ರ, ದುಸ್ವಪ್ನ, ದುಷ್ಟ ಕಣ್ಣುಗಳಿಂದ ರಕ್ಷಣೆ ನೀಡುತ್ತದೆ. ಗುರು ಮತ್ತು ಬುಧ ಗ್ರಹಗಳನ್ನು ಶಾಂತಗೊಳಿಸುವ, ನಿಯಂತ್ರಿಸುವ ಮೂಲಕ ನಿಮ್ಮ ಮೇಲೆ ಪ್ರಯೋಜನಕಾರಿ ಪರಿಣಾಮಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. tulasi ಕಂಠಿ ಮಾಲೆ ಧರಿಸಲು ಇರುವ ನಿಯಮಗಳು. tulasi ಜಪಮಾಲೆಯನ್ನು ಧರಿಸುವ ಮೊದಲು ಅದನ್ನು ವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಮುಂದೆ ಇಡಬೇಕು. ನಂತರ ಅದನ್ನು ಗಂಗಾಜಲ ಮತ್ತು ಪಂಚಗವ್ಯದಲ್ಲಿ ಅದ್ದಬೇಕು. ಅದು ಒಣಗಿದ ಬಳಿಕ ಧರಿಸಬೇಕು. ಅದನ್ನು ಶುದ್ಧಗೊಳಿಸುವ ವೇಳೆ ಮತ್ತು ಧರಿಸುವ ವೇಳೆ ಗಾಯತ್ರಿ ಮತ್ತು ಸದ್ಯೋಜಾತ ಮಂತ್ರಗಳನ್ನು ಎಂಟು ಬಾರಿ ಪಠಿಸಬೇಕು. ಈ ಮೂಲಕ ಭಗವಾನ್ ವಿಷ್ಣುವಿಗೆ ಹತ್ತಿರವಾಗಲು ನಮಗೆ ಸಹಾಯ ಮಾಡಿದ tulasi ದೇವಿಗೆ ಕೃತಜ್ಞತೆಯನ್ನು ಅರ್ಪಿಸಬೇಕು. tulasi ಕಂಠಿ ಮಾಲೆ ಧರಿಸಿದವರು ಈರುಳ್ಳಿ, ಬೆಳ್ಳುಳ್ಳಿ, ಮದ್ಯ, ಮೊಟ್ಟೆ, ಮಾಂಸ ಸೇವಿಸಬಾರದು. tulasi ಕಂಠಿ ಮಾಲೆಯನ್ನು ಎಂದಿಗೂ ಕಂಕಣವಾಗಿ ಅಂದರೆ ಕೈಗೆ ಧರಿಸಬಾರದು. tulasi ಜಪಮಾಲೆ ಹರಿದು ಹೋದರೆ ಬೇರೆಯವರ ಕಂಠಿ ಮಾಲೆಯನ್ನು ಧರಿಸಬಾರದು, ಹೊಸತನ್ನೇ ಧರಿಸಬೇಕು.
ಇದಿಷ್ಟು ತುಳಸಿ ಜಪಮಾಲೆಯ ಧರಿಸಬೇಕಾದಾಗ ಅನುಸರಿಸಬೇಕಾದ ನಿಯಮಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನಲ್ಲಿ ಬ್ಯೂಟಿ ಟಿಪ್ಸ್, ಹೆಲ್ತ್ ಟಿಪ್ಸ್ ಮತ್ತು ವಾಸ್ತು ಟಿಪ್ಸ್ಗಳು, ಇನ್ನೂ ಹಲವು ರೀತಿಯ ವಿಡಿಯೋಗಳಿವೆ. ಅವುಗಳನ್ನು ಕೂಡ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.